ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಇಪ್ಪತ್ತೊಂದು. ಅವತ್ತು ಕಾಫಿ ಡೇನಲ್ಲಿ ನೋಡಿದಾಗ ನನ್ನ ಫಾಲೋ ಮಾಡ್ಕೊಂಡು ಬಂದ ಅಂತ ತಪ್ಪು ತಿಳ್ಕೊಂಡು ಏನೇನೋ ಅಂದ್ಬಿಟ್ಟೆ. ಈಗ ಅವನ ಶೇರ್ ಅಮೌಂಟ್ ಕೊಡಲು ನಾನು ಅವನ ಮುಂದೆ ಹೋಗಲೇಬೇಕು. ಹೇಗೆ ಅವನಿಗೆ ಮುಖ ತೋರಿಸಲಿ ಎಂದು ಮನಸ್ಸಲ್ಲಿ ಅಂದುಕೊಂಡವಳು ನಡುಗುವ ಕೈಗಳಿಂದ ಕ್ಯಾಬಿನ್ ಡೋರ್ ತೆರೆದು ಮೇ ಕಮಿನ್ ಎಂದು ಅನುಮತಿ ಕೇಳಿದಳು. ಎಸ್ ಕಮಿನ್ ಎಂಬ ಗಂಭೀರ ದನಿ ಕೇಳಿ ಒಳಗೆ ಹೋದವಳು ಅವನ ಕಡೆ ನೋಡಿದಾಗ Miss Shriya, please sit down ಎಂದು ಹೇಳಿದ. It's okay ಎಂದವಳು. ಇಷ್ಟು ದಿನ ಶ್ರೀ ಎಂದು ಕರೆಯುತ್ತಿದ್ದವನು ಈಗ ಶ್ರೀಯಾ ಅಂತಿದ್ದಾನೆ. ಇರಲಿ ಪರವಾಗಿಲ್ಲ, ಪ್ರಾರ್ಥನಾಳ ಭಾವಿ ಗಂಡ, ನಾನು ಬೇರೆ ಯಾವುದರ ಬಗ್ಗೆ ಯೋಚನೆ ಮಾಡಬಾರ್ದು ಎಂದು ಮನಸ್ಸಲ್ಲೇ ಅಂದುಕೊಂಡಳು. ಪ್ಲೀಸ್ ಕೂತ್ಕೊಳ್ಳಿ ಎಂದು ಅವನು ಮತ್ತೊಮ್ಮೆ ಹೇಳಿದಾಗ ಮರು ಮಾತನಾಡದೆ ಕುಳಿತಳು. ಕಂಗ್ರಾಟ್ಸ್ ಸರ್, ಪ್ರಾರ್ಥನಾ ಒಳ್ಳೆ ಹುಡುಗಿ, ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ. I am happy for you both ಎಂದಳು. ಮುಗುಳ್ನಗೆ ಬೀರಿದವನು thank you, I know ಪ್ರಾರ್ಥನಾ ತುಂಬ ಒಳ್ಳೆ ಹುಡುಗಿ, ಅವಳ ಜೊತೆ ಮಾತಾಡುವಾಗ ಅದು ಅರ್ಥವಾಯಿತು, ನನಗೆ ಅವಳು ತುಂಬ ಇಷ್ಟ ಆದ್ಲು ಎಂದ. ಅವನು ಹೇಳಿದ ಕೊನೆಯ ಮಾತನ್ನು ಅರಗಿಸಿಕೊಳ್ಳಲು ಅವಳಿಗೆ ಕೊಂಚ ಸಮಯ ಬೇಕಾಯಿತು. ಸಾವರಿಸಿಕೊಂಡು ನಗಲು ಯತ್ನಿಸಿದವಳು, ಇದು ಈ ತಿಂಗಳ ಪ್ರಾಫಿಟ್ನಲ್ಲಿ ನಿಮ್ಮ ಶೇರ್ ಎಂದು ಅವನ ಕೈಗೆ ಹಣವನ್ನು ನೀಡಿದಳು. Thank you ಎಂದು ಹಣ ಪಡೆದವನು ಒಮ್ಮೆ ಅದರತ್ತ ಕಣ್ಣಾಡಿಸಿ, not bad, ಹೊಸ ಬಿಸ್ನೆಸ್ ಆದರೂ ಕಸ್ಟಮರ್ಸ್ ರೆಸ್ಪಾನ್ಸ್ ಪಾಸಿಟಿವ್ ಇದೆ ಅನಿಸುತ್ತೆ, ಒನ್ ಮಂತಲ್ಲಿ ಈ ಪ್ರಾಫಿಟ್ not bad, congrats ಎಂದು ಮನಸಾರೆ ಹೊಗಳಿದವನನ್ನು ನೋಡಿ ಅವಳ ಮುಖವು ಅರಳಿದ ತಾವರೆ ಅಂತಾಯಿತು. Thank you sir, ನಾನಿನ್ನು ಬರ್ತೇನೆ ಎಂದಾಗ, ನನ್ನ ಶೇರ್ ಅಮೌಂಟ್ ಏನೋ ಕೊಟ್ರಿ, ಆದರೆ ನನಗೆ ನಿಮ್ಮ ಬಿಸ್ನೆಸ್ನಲ್ಲಿ ಫಸ್ಟ್ ಪ್ರಾಫಿಟ್ ಬಂದ ಖುಷಿಗೆ ಟ್ರೀಟ್ ಕೊಡಿಸಲ್ವಾ ಎಂದು ಕೇಳಿದಾಗ ಇಲ್ಲವೆನ್ನಲಾಗದೆ ಖಂಡಿತ ಕೊಡಿಸ್ತೇನೆ ಸರ್ ಎಂದಳು. ಸರಿ ಬನ್ನಿ ಹೋಗುವ ಎಂದವ ಕ್ಯಾಬಿನ್ ಡೋರ್ ತೆಗೆದು ಮುಂದೆ ಹೋದರೆ ಅವಳು ಅವನನ್ನು ಹಿಂಬಾಲಿಸಿದಳು. ಇಬ್ಬರೂ ಕಾರಿನಲ್ಲಿ ಕುಳಿತ ನಂತರ ಶ್ರೀಹಿತ್ ಕಾರು ಮುಂದಕ್ಕೆ ಚಲಾಯಿಸಿದ. ಸ್ವಲ್ಪ ಹೊತ್ತಿನ ಬಳಿಕ ಕಾರು ಬಂದು ನಿಂತದ್ದು ಕಾಫಿ ಡೇ ಮುಂದೆ. ಇಲ್ಲಿ ಎಂದು ಅಚ್ಚರಿಯಿಂದ ಕೇಳಿದವಳಿಗೆ, ಇದು ನನ್ನ ಫೇವ್ರೆಟ್ ಪ್ಲೇಸ್, ಯಾಕೆಂದರೆ ಇಲ್ಲೇ ನಾನು ನನ್ನ ಜೀವನ ಸಂಗಾತಿಯನ್ನು ಮೊತ್ತ ಮೊದಲ ಬಾರಿ ನೋಡಿದ್ದು ಎಂದು ಮುಗುಳ್ನಗೆ ಬೀರಿದ. ಅವನು ತನ್ನ ಜೀವನದಲ್ಲಿ ಮುಂದುವರಿಯುತ್ತಿರುವುದು ಅವಳಿಗೂ ಸಂತೋಷವೇ. ಪ್ರಾರ್ಥನಾ ಅವಳ ಪ್ರಾಣ ಸ್ನೇಹಿತೆ. ಅವಳು ತನ್ನ ಜೀವನದಲ್ಲಿ ಸುಖವಾಗಿ ಸಂತೋಷವಾಗಿರಬೇಕೆಂಬುದು ಅವಳ ಆಸೆ ಕೂಡ. ಈಗ ಶ್ರೀಹಿತ್ ಅವಳನ್ನು ಸ್ವೀಕರಿಸಿದ್ದು ಅವಳ ಮನಸ್ಸಿಗೆ ಖುಷಿಯೇ. ಆದರೂ ಆ ಖುಷಿಯ ಮಧ್ಯೆ ಏನೋ ಒಂದು ಅರಿಯಲಾರದ ನೋವು ಅವಳ ಮನಸ್ಸನ್ನು ಆಕ್ರಮಿಸುತ್ತಿದೆ. ಅದೇನೆಂದು ಅರಿವಾಗದೆ ಒದ್ದಾಡುತ್ತಿದ್ದಾಳೆ ಅವಳು. ಮಿಸ್ ಶ್ರೀಯಾ, ಬನ್ನಿ ಹೋಗೋಣ ಎಂದವನು ಕಾರಿನಿಂದ ಇಳಿದಾಗ ಹಾಂ ಎಂದವಳು ಕಾರಿನಿಂದ ಇಳಿದು ಅವನನ್ನು ಹಿಂಬಾಲಿಸಿದಳು. ಅಲ್ಲಿ ಕೂತ್ಕೊಳ್ಳೋಣ ಎಂದವನು ಕೈ ತೋರಿಸಿದಾಗ ಓಕೆ ಎಂದವಳು ಅವನು ತೋರಿಸಿದ ಕಡೆ ಕುಳಿತಳು. ಸರ್, ನಿಮ್ಗೇನು ಬೇಕು?
ವೇಟ್ ಮಾಡಿ ಒನ್ ಮಿನಿಟ್. Okay sir. ಅಷ್ಟರಲ್ಲಿ ಹಾಯ್ ಶ್ರೀ ಎಂಬ ದನಿ ಕೇಳಿ ನೋಡಿದವಳಿಗೆ ಕಂಡದ್ದು ಪ್ರಾರ್ಥನಾ. ಮೊದಲು ಅಚ್ಚರಿಯಾದರೂ ಬಳಿಕ ಅದನ್ನು ತೋರ್ಪಡಿಸದೆ ಹಾಯ್ ಪ್ರಾರ್ಥನಾ, ಬಾ ಕೂತ್ಕೋ ಎಂದಳು. ಶ್ರೀಹಿತ್ನ ಬಳಿ ಕುಳಿತವಳು, ಅಲ್ಲ ಶ್ರೀ, ನಿನ್ನ ಬಿಸ್ನೆಸ್ನಲ್ಲಿ ಫಸ್ಟ್ ಮಂತ್ ಪ್ರಾಫಿಟ್ ಬಂತು ಅಂತ ಇವರಿಗೊಬ್ಬರಿಗೇನಾ ಟ್ರೀಟ್, ನನಗೆಲ್ವಾ ಎಂದು ಕೇಳಿದಳು. ಟ್ರೀಟ್ ಕೇಳಿ ನನ್ನನ್ನು ಇಲ್ಲಿ ಕರ್ಕೊಂಡು ಬರುವಾಗ ಪ್ರಾರ್ಥನಾಗೂ ಬರೋಕೆ ಹೇಳಿದ್ದೇನೆ ಅಂತ ಒಂದು ಮಾತು ಹೇಳ್ಬೋದಿತ್ತಲ್ಲ ಇವನಿಗೆ ಎಂದು ಮನಸ್ಸಲ್ಲೇ ಅಂದುಕೊಂಡವಳು ಶ್ರೀಹಿತ್ ಕಡೆಗೆ ಉರಿನೋಟ ಬೀರಿ ಪ್ರಾರ್ಥನಾಳ ಕಡೆಗೆ ನೋಡಿದವಳು, ಸಾರಿ ಪ್ರಾರ್ಥನಾ, I think ನಿನಗೆ ಗೊತ್ತಿದೆ ನನಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಲು ಹೆಲ್ಪ್ ಮಾಡಿದ್ದು ಇವರೇ. ಸೊ ಇವರ ಶೇರ್ ಅಮೌಂಟ್ ಕೊಡೋಕೆ ಅಂತ ಆಫೀಸ್ಗೆ ಹೋಗಿದ್ದೆ. ಹಾಗೆ ಇವರು ಟ್ರೀಟ್ ಕೇಳಿದರು. ಯಾವಾಗಲೂ ಬ್ಯುಸಿ ಇರ್ತಾರಲ್ವಾ, ಸೊ ಮೊದಲು ಇವರಿಗೆ ಟ್ರೀಟ್ ಕೊಟ್ಟು ಆಮೇಲೆ ಒಂದಿನ ನಿನಗೂ ಪ್ರೇಕ್ಷಂಗೂ ಕೊಡೋಣ ಅಂದ್ಕೊಂಡೆ, ಸಾರಿ ಕಣೆ ಎಂದಳು. ಪ್ರಾರ್ಥನಾ ಹಾಗೂ ಶ್ರೀಹಿತ್ ಪರಸ್ಪರ ಮುಖ ಮುಖ ನೋಡಿ ನಕ್ಕರು. ಯಾಕೆ, ಏನಾಯಿತು, ಯಾಕೆ ನಗ್ತಿದ್ದೀರಾ ಎಂದು ಏನೂ ಅರ್ಥವಾಗದೆ ಕೇಳಿದವಳಿಗೆ, ಆ್ಯಕ್ಚುಲಿ ಇವತ್ತು ಟ್ರೀಟ್ ನಿಂದಲ್ಲ, ನಮ್ಮದು. ನಾವಿಬ್ಬರು ಮದುವೆ ಆಗಲು ಒಪ್ಪಿಗೆ ನೀಡಿದ್ದೇವೆ. ಆ ಖುಷಿಗೆ ನಿನಗೆ ಟ್ರೀಟ್ ಕೊಡಬೇಕು ಅಂತ ನಾವೇ ನಿನ್ನನ್ನು ಕರ್ಕೊಂಡು ಬಂದ್ವಿ ಎಂದಳು ಪ್ರಾರ್ಥನಾ. ಶ್ರೇಯಾ ಮರು ಮಾತನಾಡದೆ ಮೌನವಾಗಿ ಕುಳಿತಳು. ಹೇಳು ಶ್ರೀ, ನಿನಗೇನು ಬೇಕು? ಕಾಫಿ. ನೋನು, ಬರೀ ಕಾಫಿ ಮಾತ್ರವಲ್ಲ, ಏನಾದರೂ ತಿನ್ನಲೇಬೇಕು ಎಂದು ಒತ್ತಾಯ ಮಾಡಿದ ಶ್ರೀಹಿತ್. ಅವನ ಒತ್ತಾಯಕ್ಕೆ ಮಣಿದು ಅವನು ಆರ್ಡರ್ ಮಾಡಿದ್ದನ್ನು ತಿನ್ನುತ್ತಿದ್ದಳು ಶ್ರೇಯಾ. ಶ್ರೀಹಿತ್ ಮತ್ತು ಪ್ರಾರ್ಥನಾ ಬಹು ಬೇಗನೆ ಹತ್ತಿರವಾಗಿದ್ದನ್ನು ಕಂಡು ಶ್ರೇಯಾಳಿಗೆ ಯಾಕೋ ಅನುಮಾನ. ಇಬ್ಬರ ಬಗ್ಗೆಯೂ ಚೆನ್ನಾಗಿ ತಿಳಿದಿರುವುದರಿಂದ ಯಾಕೋ ಅವರಿಬ್ಬರ ಚಲನವಲನಗಳನ್ನು ಗಮನಿಸುವಾಗ ಅವರಿಬ್ಬರು ನಿಜವಾಗಲೂ ಮದುವೆ ಆಗಲು ಒಪ್ಪಿಗೆ ನೀಡಿದ್ದಾರೋ ಇಲ್ವೋ ಎಂಬ ಅನುಮಾನ. ಈ ಅನುಮಾನವನ್ನು ಹೇಗೆ ಬಗೆಹರಿಸಲಿ ಎಂದು ಯೋಚಿಸಿದವಳಿಗೆ ಒಂದು ಉಪಾಯ ಹೊಳೆಯಿತು. ತಕ್ಷಣ ತನ್ನ ಮೊಬೈಲ್ನ ರೆಕಾರ್ಡಿಂಗ್ ಬಟನ್ ಕ್ಲಿಕ್ ಮಾಡಿ ಟೇಬಲ್ ಮೇಲೆ ಇಟ್ಟವಳು, ಪ್ರಾರ್ಥನಾ ನೀವಿಬ್ಬರು ಮಾತಾಡ್ತಾ ಇರಿ, ನಾನು ಜಸ್ಟ್ ವಾಶ್ರೂಮಿಗೆ ಹೋಗಿ ಬರ್ತೇನೆ ಎಂದಾಗ ಓಕೆ ಶ್ರೀ ಎಂದಳು ಪ್ರಾರ್ಥನಾ. ವಾಶ್ರೂಮಿನತ್ತ ಹೋದವಳು ಪ್ರಾರ್ಥನಾ ತನ್ನ ತಂಗಿ ಜೀವನ ಒಂದು ದಡ ಸೇರದೆ ತನ್ನ ಜೀವನದ ಬಗ್ಗೆ ಯೋಚಿಸಲಾರಳು. ಇನ್ನು ಹಿತ್, ಅವನು ಒಂದ್ಸಾರಿ ಒಂದು ವಿಷಯದ ಬಗ್ಗೆ ತೀರ್ಮಾನ ತಗೊಂಡ್ರೆ ಅದರಿಂದ ಹಿಂದೆ ಸರಿಯಲ್ಲ. ಅಂಥದ್ರಲ್ಲಿ ನಾನು ಎಷ್ಟು ಬೇಡ ಅಂದರೂ ನಾನೇ ಬೇಕು ಎಂದು ಹಠ ಹಿಡಿದವ ಹೇಗೆ ಇಷ್ಟು ಬೇಗ ಪ್ರಾರ್ಥನಾಳನ್ನು ಮದುವೆಯಾಗಲು ಒಪ್ಪಿದ? ಇದರ ಹಿಂದೆ ಏನೋ ಇದೆ. ಅವರು ನಿಜವಾಗ್ಲೂ ಮದುವೆಯಾಗಲು ಒಪ್ಪಿದರೆ ನನಗೆ ಖುಷಿನೇ. ಆದರೆ ಅವರಿಬ್ಬರು ನನ್ನ ಮುಂದೆ ಡ್ರಾಮಾ ಮಾಡ್ತಿದ್ರೆ ಅದು ನಾನು ಬಿಡಲ್ಲ. ಹೇಗಿದ್ರೂ ರೆಕಾರ್ಡಿಂಗ್ ಆನ್ ಮಾಡಿದ್ದೇನಲ್ವ, ನೋಡುವ ಏನು ಮಾತಾಡಿದ್ದಾರೆ ಅಂತ ಎಂದು ಮನಸ್ಸಲ್ಲೇ ಅಂದುಕೊಂಡವಳು ಅವರಿಬ್ಬರು ಇರುವಲ್ಲಿಗೆ ಹೆಜ್ಜೆ ಹಾಕಿದಳು. ಅವರಿಬ್ಬರು ಇರುವಲ್ಲಿಗೆ ಬಂದವಳು ಮೊದಲು ತನ್ನ ಮೊಬೈಲ್ ಕೈಯಲ್ಲಿ ಹಿಡಿದು ತದನಂತರ, ಸರ್ ಪ್ರಾರ್ಥನಾ ನಾನೇನು ಬರ್ತೇನೆ, ಮನೆಯಲ್ಲಿ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ ಎಂದವಳು ಹೊರಡಲನುವಾದಾಗ ಇಬ್ಬರು ಸರಿ ಎಂಬಂತೆ ತಲೆ ಆಡಿಸಿದರು.
ಮುಂದಕ್ಕೆ ಹೆಜ್ಜೆ ಹಾಕಿದವಳು ಪದೇ ಪದೇ ಹಿಂದೆ ತಿರುಗಿ ನೋಡುತ್ತಲೇ ಹೊರಗೆ ಹೋದಳು. ಅವರಿಬ್ಬರು ಅದನ್ನು ಗಮನಿಸಿದರೂ ಗಮನಿಸದಂತೆ ನಟಿಸುತ್ತಿದ್ದರು. ಅವಳು ಹೋದ ತಕ್ಷಣ ಇಬ್ಬರೂ ಪರಸ್ಪರ ಐಫೈ ಕೊಟ್ಟು ನಕ್ಕರು. ಇಬ್ಬರ ಕಣ್ಗಳಲ್ಲೂ ತಮ್ಮ ಮೊದಲ ದಿನದ ಭೇಟಿಯ ಆ ಕ್ಷಣವೂ ಹಾದು ಹೋಯಿತು. ಅವತ್ತು ನೋ ವೇ, ಲೇಡೀಸ್ ಫಸ್ಟ್, ನೀವೇ ಮೊದಲು ಹೇಳಿ ಪ್ರಾರ್ಥನಾ ಎಂದ ಶ್ರೀಹಿತ್. ಸರಿ ಎಂದವಳು ತಾನು ಚಿಕ್ಕಂದಿನಿಂದ ಅನುಭವಿಸಿದ ಬವಣೆಯನ್ನು ಹಾಗೂ ಇತ್ತೀಚೆಗೆ ಅವಳ ಜೀವನದಲ್ಲಿ ನಡೆದ ಘಟನೆಯನ್ನು ವಿವರಿಸಿ, ನನಗೆ ನನ್ನವರು ಅಂತ ಈ ಭೂಮಿಯ ಮೇಲಿರೋದು ನನ್ನ ತಂಗಿ ಪ್ರೇರಣಾ ಮಾತ್ರ. ಅವಳಿಗೋಸ್ಕರನೇ ನಾನೀಗ ಜೀವಂತವಾಗಿರೋದು. ಅವಳ ಜೀವನ ದಡ ಸೇರೋವರೆಗೂ ನಾನು ಮದುವೆಯಾಗಲ್ಲ. ದಯವಿಟ್ಟು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ ಸರ್. ನಿಮ್ಮ ತಾಯಿಯ ಮಾತನ್ನು ನಿರಾಕರಿಸಲು ನನ್ನಿಂದ ಸಾಧ್ಯ ಇಲ್ಲ. ಅದಕ್ಕೆ ದಯವಿಟ್ಟು ನೀವು ನಿಮ್ಮ ತಾಯಿಯ ಬಳಿ ಮಾತಾಡಿ ನಿಮಗೆ ನಾನು ಇಷ್ಟ ಇಲ್ಲ ಅಂತ ಹೇಳ್ತೀರಾ ಎಂದು ವಿನಂತಿಸಿದಳು. ಶ್ರೀಹಿತ್ ನಗುತ್ತಾ, ನಾನು ಇದನ್ನೇ ನಿಮ್ಮ ಹತ್ರ ಹೇಳಬೇಕು ಅಂತಿದ್ದೆ. ನನಗೂ ಈ ಮದುವೆ ಇಷ್ಟ ಇಲ್ಲ. ಇದನ್ನು ನಾನು ಅಮ್ಮಂಗೆ ಹೇಳಿದರೆ ಅವಳು ಬೇಜಾರು ಮಾಡ್ಕೊಳ್ತಾಳೆ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ನಿಮ್ಮ ಬಾಯಿಂದಲೇ ನಿಮಗೆ ನಾನು ಇಷ್ಟ ಇಲ್ಲ ಅಂತ ಹೇಳಿಸೋಣ ಅಂದ್ಕೊಂಡೆ. ಆದರೆ ಇಲ್ಲಿ ಬಂದು ನೋಡಿದರೆ ನೀವು ನಾನು ಹೇಳಬೇಕು ಅಂದ್ಕೊಂಡಿದ್ದನ್ನು ನನಗೆ ಹೇಳ್ತಿದ್ದೀರಾ ಎಂದ. ಪ್ರಾರ್ಥನಾ ಅಚ್ಚರಿಯಿಂದ ಪಿಳಿ ಪಿಳಿ ಕಣ್ಣು ಬಿಡುತ್ತಾ, ಅಂದರೆ ನಿಮಗೂ ಈ ಮದುವೆ ಇಷ್ಟ ಇಲ್ವಾ ಎಂದು ನಿಟ್ಟುಸಿರು ಬಿಟ್ಟಳು. ಅವಳ ದನಿಯಲ್ಲಿ ಕಾಣಲಾರದ ಸಂತೋಷವೊಂದು ಅಡಗಿತ್ತು. ಹೌದು ಎಂದ. ನೀವು ಯಾರನ್ನಾದರೂ ಪ್ರೀತಿಸ್ತಿದ್ದೀರಾ ಸರ್ ಎಂದು ಕುತೂಹಲದಿಂದ ಕೇಳಿದವಳ ಕಡೆಗೆ ಹೇಗೆ ಗೊತ್ತು ಎಂಬಂತೆ ನೋಡಿದ. ಅದು ನೀವು ಮದುವೆಗೆ ಒಪ್ತಾ ಇಲ್ಲ ಅಂತ ನಿಮ್ಮ ತಾಯಿ ಹೇಳ್ತಾ ಇದ್ರು. ಆಗಲೇ ಅಂದ್ಕೊಂಡೆ ಏನೋ ಇರಬೇಕು ಅಂತ. ಈಗ ಯಾಕೋ ನಿಮ್ಮನ್ನು ನೋಡಿದ ನಂತರ ನನಗೆ ಹಾಗೆ ಅನ್ನಿಸ್ತು ಎಂದಳು ಮುಕ್ತವಾಗಿ. ಹಾಂ ಹಾಂ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ ಎಂದವ ಅವಳತ್ತ ಒಮ್ಮೆ ನೋಡಿ, ನಿಮ್ಮ ಮಾತು ನಿಜ. ನಾನು ಒಬ್ಳನ್ನು ತುಂಬ ಅಂದರೆ ತುಂಬ ಪ್ರೀತಿಸ್ತಿದ್ದೇನೆ. ಅದು ಇವತ್ತು ನಿನ್ನೆಯ ಪ್ರೀತಿಯಲ್ಲ, ಆರು ವರ್ಷಗಳ ಪ್ರೀತಿ ಎಂದವ ನಿಟ್ಟುಸಿರು ಬಿಟ್ಟ. ಆರು ವರ್ಷಗಳಿಂದ ಪ್ರೀತಿಸ್ತಾ ಇದ್ದೀರಾ, ಮತ್ತು ನೀವು ನಿಮ್ಮ ಪ್ರೀತಿ ಬಗ್ಗೆ ನಿಮ್ಮ ತಾಯಿಯ ಜೊತೆ ಮಾತಾಡ್ಬೋದಲ್ಲ ಎಂದು ಪ್ರಶ್ನಿಸಿದ ಪ್ರಾರ್ಥನಾಳಿಗೆ, ಹಾಂ ಮಾತಾಡ್ಬೋದಿತ್ತು, ಅದು ಅವಳು ನನ್ನ ಪ್ರೀತಿಗೆ ಒಪ್ಪಿಗೆ ನೀಡಿದರೆ ಆಗ, ಆದರೆ ಎಂದು ಅರ್ಧಕ್ಕೆ ಮಾತು ನಿಲ್ಲಿಸಿದವನಿಗೆ, ಅಂದರೆ ನಿಮ್ಮ ಪ್ರೀತಿ ಒನ್ವೇನಾ ಎಂದು ಕೇಳಿದಳು. ಅಲ್ಲ ಎಂದವ ವಿಷಾದದ ನಗೆ ಬೀರಿದಾಗ, ವಾಟ್, ಇದೇನಿದು ವಿಚಿತ್ರ, ಅವಳು ಒಪ್ಪಲಿಲ್ಲ, ಆದರೂ ಒನ್ ವೇ ಅಲ್ಲ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತಳು ಪ್ರಾರ್ಥನಾ. ಹೌದು, ನಮ್ಮದೊಂದು ವಿಚಿತ್ರ ಪ್ರೇಮ ಕಥೆಯೇ. ಅವಳು ನನ್ನನ್ನು ಪ್ರೀತಿಸ್ತಾಳೆ ಅಂತ ಹೇಳಲಿಲ್ಲ, ಆದರೆ ಅವಳ ಮನಸ್ಸಲ್ಲಿ ನಾನಿದ್ದೇನೆ, ಅದು ನಂಗೆ ಗೊತ್ತು ಎಂದ ದೃಢವಾಗಿ.
ಅದು ಹೇಗೆ ಅಷ್ಟು ಖಚಿತವಾಗಿ ಹೇಳ್ತೀರಾ? ಅವಳ ಕಣ್ಗಳಿಂದ. ಪ್ರತಿ ಸಾರಿ ಅವಳು ನನ್ನ ಕಣ್ಮುಂದೆ ಬಂದಾಗ ಆ ಕಣ್ಣುಗಳಲ್ಲಿ ನಾನು ನನ್ನ ಮೇಲಿರುವ ಪ್ರೀತಿನ ನೋಡಿದ್ದೇನೆ. ನನಗೇನಾದರೂ ಒಂದು ಚಿಕ್ಕ ನೋವಾದರೂ ಅವಳ ಕಣ್ಗಳಲ್ಲಿ ಆ ನೋವು ಸ್ಪಷ್ಟವಾಗಿ ಕಾಣಿಸುತ್ತದೆ. ಬಾಯಿ ಬಿಟ್ಟು ಹೇಳದೇ ಇದ್ದರೂ ಅವಳ ನಡೆಯಿಂದ ಅವಳು ನನ್ನನ್ನು ಪ್ರೀತಿಸ್ತಿದ್ದಾಳೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದರೆ ಮನಸ್ಸಲ್ಲಿರೋ ಪ್ರೀತಿನ ಹೇಳೋಕ್ಕಾಗದೆ ಪ್ರತಿ ಸಾರಿ ಮೌನವಾಗಿದ್ದು ಅವಳಿಗವಳೇ ಶಿಕ್ಷೆ ಕೊಡ್ತಿದ್ದಾಳೆ. ಅದು ಯಾಕೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಆ ಕಾರಣಕ್ಕೆ ಅವಳ ಮೇಲೆ ನನಗೆ ಅತಿಯಾದ ಕೋಪ. ಅವಳನ್ನು ಪ್ರೀತಿಸುವವನು ನಾನೇ, ಹಾಗೆ ಅವಳಿಗೆ ನೋವು ಕೊಡುವವನು ನಾನೇ ಆಗಿರಬೇಕು. ಬೇರೆ ಯಾರಿಂದಲೂ ಯಾವ ವಿಷಯಕ್ಕೂ ಅವಳು ನೋವನುಭವಿಸುವುದು, ಕಷ್ಟಪಡುವುದು ನನ್ನಿಂದ ನೋಡೋಕ್ಕಾಗಲ್ಲ ಎಂದು ನಿಟ್ಟುಸಿರು ಬಿಟ್ಟ. ಈ ಅವಳು ಯಾರು ಅಂತ ತಿಳ್ಕೊಬೋದಾ ಎಂದು ಕುತೂಹಲದಿಂದ ಕೇಳಿದವಳಿಗೆ, ಅವಳು ಬೇರೆ ಯಾರೂ ಅಲ್ಲ, ನಿನ್ನ ಫ್ರೆಂಡ್, ಅದೇ ಈಗ ಹೋದ್ಲಲ್ಲ ಶ್ರೇಯಾ, ಅವಳೇ ನನ್ನವಳು ಎಂದ. ವಾಟ್, ಶ್ರೀನಾ? ನೀವು ಪ್ರೀತಿಸ್ತಾ ಇರೋ ಹುಡುಗಿ ನಮ್ಮ ಶ್ರೀನಾ? Wow, I am happy for you both. ನೀವಿಬ್ಬರು ಮೇಡ್ ಫಾರ್ ಈಚ್ ಅದರ್. ಆದರೆ ಶ್ರೀ ಯಾಕೆ ಹಾಗೆ ಬಿಹೇವ್ ಮಾಡ್ತಿದ್ದಾಳೆ ಅಂತ ನಂಗೆ ಗೊತ್ತಿಲ್ಲ. ಮೋಸ್ಟ್ಲಿ ಅವಳು ಈಗ ಅವಳ ಫ್ಯಾಮಿಲಿಯ ಬೆನ್ನೆಲುಬು ಇದ್ದ ಹಾಗೆ. ಅವಳಿಗೂ ತಮ್ಮ ತಂಗಿಯ ಫ್ಯೂಚರ್ ನೋಡಬೇಕಲ್ವಾ, ಅದಕ್ಕೆ ಇರಬೇಕು ನಿಮ್ಮನ್ನು ಅವಾಯ್ಡ್ ಮಾಡ್ತಿರೋದು. ಆದರೆ ಸರ್, you don't worry, ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ. ಆದರೆ ಆದರೆ ಒಂದು ವೇಳೆ ಶ್ರೀ ತನ್ನ ಫ್ಯಾಮಿಲಿಗೋಸ್ಕರ ನಿಮ್ಮನ್ನು ಅವಾಯ್ಡ್ ಮಾಡ್ತಿದ್ರೆ ಅವಳು ಅವಳ ಫ್ಯಾಮಿಲಿಯನ್ನು ಒಂದು ದಡ ಸೇರಿಸೋವರೆಗೂ ನೀವು ವೇಟ್ ಮಾಡಬೇಕು. ಇಲ್ಲಾಂದರೆ ಮದುವೆ ಆದ ಮೇಲೂ ಅವಳಿಗೆ ಅವಳ ಫ್ಯಾಮಿಲಿಗೆ ಸಪೋರ್ಟ್ ಮಾಡಬೇಕು ಎಂದು ಕಂಡೀಷನ್ ಹಾಕಿದಾಗ, ಖಂಡಿತ ಅವಳ ಕುಟುಂಬ ಬೇರೆ ಅಲ್ಲ, ನನ್ನ ಕುಟುಂಬ ಬೇರೆ ಅಲ್ಲ, ನಾನು ಅವಳ ತಂದೆ ತಾಯಿಯನ್ನು ನನ್ನ ತಂದೆ ತಾಯಿಯಂತೆ ನೋಡ್ಕೋತೇನೆ ಎಂದ. ಫೈನ್, ಹಾಗಾದರೆ ನಾನು ನಿಮಗೆ ಸಹಾಯ ಮಾಡ್ತೇನೆ. ಶ್ರೀಗೆ ತಾನು ತುಂಬ ಇಷ್ಟಪಡುವವರು ತನ್ನನ್ನು ಬಿಟ್ಟು ಬೇರೆ ಯಾರ ಜೊತೆಗಾದರೂ ಹೆಚ್ಚು ಕ್ಲೋಸ್ ಆದರೆ ಇಷ್ಟ ಆಗಲ್ಲ. ನಾನು ಅವಳು ಬೆಸ್ಟ್ ಫ್ರೆಂಡ್ಸ್. ನಾನೊಂದು ಸಾರಿ ಅವಳನ್ನು ಬಿಟ್ಟು ಬೇರೊಬ್ಬಳು ಫ್ರೆಂಡ್ ಜೊತೆ ಕ್ಲೋಸ್ ಆಗಿ ಇದ್ದದ್ದು ಅವಳಿಂದ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಸೊ I think ಅವಳು ನಿಜವಾಗಲೂ ನಿಮ್ಮನ್ನು ಪ್ರೀತಿಸ್ತಾ ಇದ್ದರೆ ನೀವು ಬೇರೆ ಯಾವ ಹುಡುಗಿಯನ್ನು ಮದುವೆ ಆಗೋದು ಅವಳಿಂದ ತಡ್ಕೊಳಕ್ಕಾಗಲ್ಲ. ಆಗ ಅವಳು ಪ್ರೀತಿಯನ್ನು ಹೇಳ್ಕೊಂಡೇ ಹೇಳ್ಕೊತಾಳೆ ಎಂದಳು. ಗುಡ್ ಐಡಿಯಾ, ಹಾಗಾದರೆ ನಾನು ನಿಮ್ಮನ್ನೇ ಮದುವೆ ಆಗ್ತೇನೆ. What? I mean, ಹೇಗಿದ್ದರೂ ನಾನೀಗ ನಿಮ್ಮನ್ನು ನೋಡೋಕೆ ಅಂತ ಬಂದಿದ್ದೇನೆ, ಸೊ ಅವಳ ಹತ್ರ ನಾವಿಬ್ಬರು ಮದುವೆ ಆಗ್ತಿದ್ದೇವೆ ಅಂತ ಹೇಳೋಣ ಎಂದಾಗ, but sir, it's not easy, ಅವಳು ನಂಬಲ್ಲ, ಯಾಕಂದರೆ ನಾನು ಈಗಷ್ಟೇ ಅವಳ ಹತ್ರ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ದೆ ಎಂದಳು. ನಂಬದಿದ್ದರೆ ನಂಬೋ ಹಾಗೆ ಹೇಳಿದರೆ ಆಯಿತು ಎಂದವನು, ನೀವು ನನಗೆ ಹೆಲ್ಪ್ ಮಾಡ್ತೀರಲ್ವಾ ಎಂದು ಕೈ ಚಾಚಿದಾಗ, ಯಾ ಖಂಡಿತ ಎಂದವಳು ತನ್ನ ಕೈ ಸೇರಿಸಿದಳು. Thank you so much. ಇವತ್ತಿಂದ you can call me Hit, not sir, okay, be good friends ಎಂದು ಮುಗುಳ್ನಗೆ ಬೀರಿದಾಗ, ನೀವು ಕೂಡ ನನ್ನನ್ನು ಪ್ರಾರ್ಥನಾ ಅಂತ ಕರಿಬೋದು, ಹಾಗೆ ಬಹುವಚನ ಬೇಡ ಎಂದು ನಕ್ಕಳು. ಓಕೆ ಪ್ರಾರ್ಥನಾ, ನಿನ್ನ ಮೊಬೈಲ್ ಕೊಡು ಎಂದವ ಅವಳ ಮೊಬೈಲ್ ಪಡೆದು ತನ್ನ ನಂಬರ್ ಸೇವ್ ಮಾಡಿದ. This is my number, ನಿನಗೆ ಯಾವಾಗ ಏನೇ ಅಗತ್ಯ ಇದ್ದರೂ just call me, okay? Okay Hit, ನಿನ್ನ ಲವ್ ಸ್ಟೋರಿ ಹೇಳಲೇ ಇಲ್ಲ, ಇನ್ನೊಮ್ಮೆ ಹೇಳ್ತೇನೆ. ಓಕೆ, ನಾನಿನ್ನು ಬರ್ತೇನೆ, ಬಾಯ್ ಪ್ರಾರ್ಥನಾ. ಬಾಯ್ ಹಿತ್. ಇಬ್ಬರೂ ಅಲ್ಲಿಂದ ಹೊರಟರು. ಶ್ರೇಯಾ ಮನೆಗೆ ಬಂದವಳೇ ಮೊದಲು ತನ್ನ ಕೋಣೆಗೆ ಹೋಗಿ ಕದ ಹಾಕಿದವಳು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದನ್ನು ಕೇಳತೊಡಗಿದಳು. ಅದರಲ್ಲಿ thank you ಪ್ರಾರ್ಥನಾ ಎಂದು ಶ್ರೀಹಿತ್ ಹೇಳಿದಾಗ, ಯಾಕೆ ಹಿತ್, ನಮ್ಮ ನಡುವೆ ಈ thanks ಎಲ್ಲ ಬೇಕಾ, ನಾವಿಬ್ಬರೂ ಅಷ್ಟು ದೂರದವರ ಎಂದು ಪ್ರಶ್ನಿಸಿದಳು ಪ್ರಾರ್ಥನಾ. ಅದಲ್ಲ ಪ್ರಾರ್ಥನಾ, ನಾನೊಂದು ಹುಡುಗಿನ ತುಂಬ ಪ್ರೀತಿಸ್ತಿದ್ದೆ, ಆದರೆ ಅವಳು ನನ್ನನ್ನು ಪ್ರೀತಿಸಲೇ ಇಲ್ಲ. ಇನ್ಯಾವತ್ತೂ ಅವಳನ್ನು ಮರೆತು ಒಂದು ಜೀವನ ನನಗೆಲ್ಲ ಅಂದ್ಕೊಂಡಿದ್ದೆ. ಆದರೆ ನೀನು ನನ್ನ ಲೈಫಲ್ಲಿ ಬಂದ ಮೇಲೆ ಎಲ್ಲ ಬದಲಾಯಿತು. ನಿಜವಾದ ಪ್ರೀತಿ ಏನು ಅಂತ ಈಗ ತಿಳಿಯಿತು. Thank you for coming in my life ಎಂದ. ನಿನ್ನನ್ನು ನೋಡುವ ಮೊದಲು ನನಗೂ ಮದುವೆ ಬಗ್ಗೆ ಯೋಚನೆ ಇರಲಿಲ್ಲ ಹಿತ್, ಆದರೆ ನಿನ್ನನ್ನು ಬೇಡ ಅನ್ನೋಕೆ ನನ್ನಿಂದ ಆಗಲಿಲ್ಲ. ನಿನ್ನಷ್ಟು ಒಳ್ಳೆಯವನು ಈ ಭೂಮಿಯ ಮೇಲೆ ಬೇರೆ ಯಾರೂ ಇಲ್ಲ. I think ನಿನ್ನನ್ನು ಆ ಹುಡುಗಿ ಪ್ರೀತಿಸದೇ ಇದ್ದದ್ದು ಒಳ್ಳೆಯದಾಯಿತು. ಇಲ್ಲ ಅಂದಿದ್ರೆ ನನಗೆ ನೀನು ಸಿಗ್ತಾ ಇರಲಿಲ್ಲ. I love you Hit ಎಂದಳು. I love you too. Recording ಪೂರ್ತಿ ಕೇಳಿದವಳ ಕಣ್ಣಾಲಿಗಳು ತುಂಬಿದವು. ಮುಂದುವರೆಯುವುದು.